ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇನ್ನೂರ ನಲವತ್ನಾಲ್ಕು. ಸಂಪತ್ ಕಾರಲ್ಲಿ ಕೂತಿದ್ದವನು ಸಾನ್ವಿಯನ್ನೇ ಬಿಟ್ಟು ಬಿಡದೆ ನೋಡ್ತಾ ಇದ್ದ. ಯಾಕಂದರೆ ಸಾನ್ವಿ ಹಾಯಾದ ನಿದಿರೆಯಲ್ಲಿದ್ಲು. ಕಾರಲ್ಲಿ ಬರುವಾಗ ಅವಳಿಷ್ಟದ ಕನ್ನಡ ಹಾಡುಗಳನ್ನು ಕೇಳುತ್ತಾ ಹಾಗೆ ನಿದಿರೆ ಹೋಗಿದ್ಲು. ಅವಳನ್ನು ಎಬ್ಸೋಕೆ ಇಷ್ಟ ಆಗದೆ ಕಾರನ್ನು ನಿಲ್ಲಿಸ್ಕೊಂಡು ಅವಳ ಮುಖವನ್ನೇ ನೋಡುತ್ತಾ ತಾನು ಹಾಗೆ ಸೀಟಿಗೆ ಒರಗಿ ಇದ್ದ ಸಂಪತ್. ಮುಂದೆ ತುಂಬ ಹೊತ್ತಾದ ನಂತರ ಸಾನ್ವಿಗೆ ಎಚ್ಚರಾಗಿತ್ತು. ಅರೆ, ಮನೆ ಬಂತಾ ಅಂತ ಎದ್ದು ನೋಡಿದಾಗ ಸಂಪತ್ ಕಾರ್ ಸ್ಟೇರಿಂಗ್ ಹಿಡ್ಕೊಂಡು ಅವಳನ್ನೇ ನೋಡ್ತಾ, ಮೇಡಮ್ಗೆ ಜೋರು ನಿದ್ದೆ ಹತ್ತಿತ್ತು ಅಂತ ಅನಿಸುತ್ತೆ, ಆಯ್ತಾ ಮೇಡಮ್ ನಿದ್ದೆ ಅಂತ ಕೇಳ್ದ. ಸರ್ ಅದು ಸಾರಿ ಅಂತ ಹೇಳ್ದೋಳು ಮನೆ ಬಂತಾ ಅಂತ ಸುತ್ತಲೂ ನೋಡುತ್ತಾ ಕೇಳಿದ್ಲು. ನಿನ್ನನ್ನು ಎಷ್ಟು ಎಬ್ಸಿದ್ರು ನೀನು ಎದ್ದೇಳೇ ಇಲ್ಲ, ಅದಕ್ಕೆ ಕಾರ್ ನಿಲ್ಲಿಸಿ ನಾನು ಸುಮ್ಮನೆ ಕೂತಿದ್ದೀನಿ, ಅಲ್ಲಿ ಆಗಲೇ ನಿನ್ನ ಅಣ್ಣ ಮತ್ತು ಅತ್ತಿಗೆನ ಮನೆ ತುಂಬಿಸ್ಕೊಂಡಿರ್ತಾರೆ ಅಂತಂದ. ಅಯ್ಯೋ, ಜೋರಾಗಿ ಕೂಗಿ ಎಬ್ಸೋದಲ್ವಾ ಸರ್, ಛೇ, ಅಣ್ಣನನ್ನು ಎಷ್ಟೆಲ್ಲ ಗೋಳಾಡಿಸ್ಬೇಕು ಅಂತ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಎಲ್ಲ ಹಾಳಾಯಿತು ಅಂತಂದ್ಲು. ಏನೋ ನೀನು ಮಲಗಿದ್ದಕ್ಕೆ ಎಲ್ಲ ನನ್ನಿಂದನೇ ಹಾಳಾಯಿತು ಅನ್ನೋ ಹಾಗೆ ಮಾತಾಡ್ತಾ ಇದೀಯಾ ಕೇಳ್ದ ಸಂಪತ್ ಕೋಪದ ಮುಖವನ್ನು ಹೊತ್ತು. ಆದರೆ ಆ ಕೋಪ ನಿಜ ಅಲ್ಲ ಅಂತ ಅವನಿಗಷ್ಟೇ ತಿಳಿದಿತ್ತು. ಅಯ್ಯೋ, ನಾನು ಹಾಗೆ ಹೇಳಲಿಲ್ಲ, ಬಟ್ it's okay ಬಿಡಿ, ಈಗಲಾದರೂ ಮನೆಗೆ ಡ್ರಾಪ್ ಮಾಡ್ತೀರಾ ಅಂದಾಗ ಕಾರ್ ಸ್ಟಾರ್ಟ್ ಮಾಡ್ದ ಸಂಪತ್. ಹೋಗೋವಾಗ ಕಾರ್ ಕೆಟ್ಟು ಹೋಗಿತ್ತು ಅಂತ ಹೇಳಿದ್ದೀನಿ, ನೀನು ಕೂಡ ಮನೆಯಲ್ಲಿ ಅದನ್ನೇ ಹೇಳಿ ಮ್ಯಾನೇಜ್ ಮಾಡು ಅಂತ ಹೇಳ್ದೋನು ಅರ್ಧ ಗಂಟೆ ನಂತರ ಶರ್ವನ ಮನೆ ಮುಂದೆ ಕಾರನ್ನು ನಿಲ್ಲಿಸ್ದ. ಎಲ್ಲರೂ ಇನ್ನೂ ಅಲ್ಲೇ ಇದ್ದಿದ್ರಿಂದ ಸಂಪತ್ ಕೂಡ ಕಾರನ್ನು ನಿಲ್ಲಿಸಿ ಅವಳ ಹಿಂದೆಯೇ ಮನೆ ಒಳಗಡೆ ನಡೆದ. ಅವರಿಬ್ಬರನ್ನ ಹಾಗೆ ಕಂಡ ದುಷ್ಯಂತ್ ಅವರಿಗೆ ಮನಸ್ಸಲ್ಲೇ ಅದೇನೋ ಯೋಚನೆ ಮೂಡಿ ಸುಮ್ಮನಾದರು. ತಮ್ಮ ಮಗನ ಬಗ್ಗೆ ಪೂರ್ತಿಯಾಗಿ ಅವರಿಗೆ ತಿಳಿದಿದೆ, ಅವನೆಂತಹ ಕೋಪಿಷ್ಟ ಅಂತ. ಅಂಥದ್ರಲ್ಲಿ ಸಾನ್ವಿಯಂತಹ ಮೃದು ಮನಸ್ಸಿನ ಹುಡುಗಿಯನ್ನು ಸಂಪತ್ಗೆ ಜೋಡಿ ಮಾಡಿ ಜೀವನ ಪೂರ್ತಿ ಎಲ್ಲರೂ ಕೊರಗೋ ಹಾಗೆ ಮಾಡೋಕೆ ಅವರಿಗೆ ಇಷ್ಟ ಇರಲಿಲ್ಲ. ಎಲ್ಲ ದೈವೇಚ್ಛೆ, ಯಾವಾಗ ಯಾವಾಗ ಏನೇನಾಗಬೇಕೋ ಅದೇ ಆಗತ್ತೆ ಅಂತ ಅಂದ್ಕೊಂಡು ತಮ್ಮ ಹೆಂಡತಿ ಬಳಿ ಬಂದು ಕೂತ್ಕೊಂಡ್ರು. ರಾತ್ರಿಗೆ ಎಲ್ಲರಿಗೂ ಹೋಟೆಲ್ಲಿಂದ ಊಟದ ವ್ಯವಸ್ಥೆ ಆಗಿತ್ತು. ಎಲ್ಲರೂ ಊಟ ಮಾಡಿದ ನಂತರ ಚಾರ್ವಿ ತಮ್ಮ ಸೊಸೆ ಶಾರ್ವರಿ ಬಳಿ ಬಂದು ಅವಳನ್ನು ತಮ್ಮ ರೂಮಿಗೆ ಕರ್ಕೊಂಡು ಹೋದವರು ಸೀರೆ ಉಡಿಸಿದ್ರು. ಸಿರಿ ಮತ್ತು ಲಚ್ಚಿ ಇಬ್ಬರು ಶಾರ್ವರಿಯನ್ನ ಲೈಟಾಗಿ ಮೇಕಪ್ ಮಾಡಿದ್ರು. ಅಷ್ಟರಲ್ಲಿ ಧೃತಿ ಹಾಲಿನ ಲೋಟ ಹಿಡಿದು ಬಂದವರು ಶಾರ್ವರಿಯ ಕೈಗೆ ಕೊಡುತ್ತಾ, ಎಲ್ಲವನ್ನ ಇವತ್ತೇ ಶುರು ಮಾಡಬೇಕಂತೇನಿಲ್ಲ ಶಾರ್ವರಿ, ಇಬ್ಬರು ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಂಡು ಸಂಸಾರ ಶುರು ಮಾಡಿ ಅಂತ ಹೇಳಿ ಅವಳನ್ನು ಕರ್ಕೊಂಡು ಬಂದವರು ಶರ್ವನ ರೂಮಿನ ಒಳಗಡೆ ಬಿಟ್ಟು ಬಾಗ್ಲನ್ನು ಹಾಕಿ ಅಲ್ಲಿಂದ ಹೋದರು.
ಶರ್ವನಿಗೆ ಅವರ ತಂದೆ ಹರ್ಷ ಅವರು ಬಿಳಿ ಪಂಚೆ ಶರ್ಟ್ ಹಾಕೋಕೆ ಸಹಾಯ ಮಾಡುತ್ತಾ, ಶಾರ್ವರಿಗೆ ಅಣ್ಣನ ಹೊರತಾಗಿ ಯಾರೂ ಇಲ್ಲ ಕಣೋ, ತುಂಬು ಕುಟುಂಬದಲ್ಲಿ ಹೇಗೆ ನಡ್ಕೋಬೇಕು ಅಂತ ತಿಳಿಯದೆ ಹೋದರೆ ನೀನೇ ಅವಳಿಗೆ ಹೇಳ್ಕೊಡು. ಆಫೀಸಲ್ಲಿ ನಿನ್ನ ಎಂಪ್ಲಾಯೀಸ್ಗಳ ಮೇಲೆ ಕೂಗಾಡೋ ಹಾಗೆ ಕೂಗಾಡಿ ಅವಳಿಗೆ ನೋವು ಕೊಡಬೇಡ. ನಾನು ಕೂಡ ನಿನ್ನ ಅಮ್ಮನಿಗೆ ಯಾವತ್ತೂ ನೋವನ್ನು ಕೊಟ್ಟಿಲ್ಲ. ನನ್ನ ಮಗ ಆಗಿ ನನ್ನ ಹೆಸರನ್ನು ಉಳಿಸು ಅಂತಂದರು. ಶರ್ವನಿಗೆ ತನ್ನ ತಂದೆ ಮಾತಿಗೆ ಏನು ಹೇಳಬೇಕು ಅಂತ ತಿಳಿದೆ ಅವರ ಮಾತಿಗೆ ತಲೆ ಆಡಿಸ್ದ ಅಷ್ಟೆ. ಅವನನ್ನು ಹಾಗೆ ರೂಮಲ್ಲೇ ಬಿಟ್ಟು ಹೋದರು. ಹರ್ಷ ಹೋದ ಹತ್ತು ನಿಮಿಷಕ್ಕೆ ಶಾರ್ವರಿ ಹಾಲಿನ ಲೋಟ ಹಿಡಿದು ಒಳಗಡೆ ಬಂದಿದ್ಲು. ನಿಧಾನವಾಗಿ ತಲೆ ಎತ್ತಿ ನೋಡಿದಾಗ ಶರ್ವ ಬೆಡ್ ಮೇಲೆ ಕೂತು ಯಾವುದೋ ಗಾಢ ಯೋಚನೆಯಲ್ಲಿ ಇರುವಂತೆ ಕಾಣಿಸ್ತು. ಅವನ ಬಳಿ ನಡ್ಕೊಂಡು ಬಂದು ಹಾಲಿನ ಲೋಟವನ್ನು ಅಲ್ಲೇ ಬೆಡ್ ಪಕ್ಕ ಇದ್ದ ಟೇಬಲ್ ಮೇಲೆ ಇಟ್ಟೋಳು, ಶರ್ವ ಅವರೇ ಅಂತ ನಿಧಾನಕ್ಕೆ ಕರೆದಾಗ ವಾಸ್ತವಕ್ಕೆ ಬಂದೋನು ಶಾರ್ವರಿಯನ್ನ ಈ ರೀತಿ ಸಿಂಪಲ್ ಫ್ಯಾನ್ಸಿ ಸೀರೆಯಲ್ಲಿ ನೋಡಿ ಒಂದು ಕ್ಷಣ ಕಳೆದು ಹೋಗಿದ್ದಂತೂ ಸುಳ್ಳಲ್ಲ. ತಕ್ಷಣವೇ ಅವನ ಬುದ್ಧಿ ಅವನಿಗೆ ಬೈದಂತೆ ಆಗಿ ಮುಖವನ್ನು ಗಂಟಾಕ್ಕೊಂಡು, ಈ ರೀತಿ ನನ್ನನ್ನು ಸೆಡ್ಯೂಸ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ರೆ I am sorry, ನಾನು ಅದಕ್ಕೆಲ್ಲ ಬಗ್ಗೋನಲ್ಲ ಅಂತಂದ. ಸಣ್ಣಗೆ ನಕ್ಕ ಶಾರ್ವರಿ ಅವನ ಎಲ್ಲ ರೀತಿಯ ಮಾತುಗಳಿಗೆ ಮತ್ತು ತಿರಸ್ಕಾರಗಳಿಗೆ ಮಾನಸಿಕವಾಗಿ ತಯಾರಾಗೇ ಬಂದಿದ್ಲು. ಕಾಫಿ ಶಾಪ್ನಲ್ಲಿ ಅವನು ಹೇಳಿದ ಅಷ್ಟು ಮಾತುಗಳನ್ನು ಕೇಳಿಸ್ಕೊಂಡಿದ್ದೋಳು ಮದುವೆ ಆದ ನಂತರ ತಾನು ಯಾರೋ ಮೂರನೆಯವರ ಜೊತೆಗೆ ಒಂದು ರೂಮನ್ನು ಶೇರ್ ಮಾಡ್ತಾ ಇದ್ದೀನಿ ಅನ್ನೋ ಥರ ಬದುಕಬೇಕು ಅಂತ ಅಂದ್ಕೊಂಡು ನಿರ್ಧಾರ ಮಾಡಿದ್ರಿಂದ ಅವನ ಮಾತುಗಳಿಂದ ಶಾರ್ವರಿಗೆ ಅಂತಹ ನೋವೇನೂ ಆಗಲಿಲ್ಲ. ಶರ್ವಾ ಅವರೇ, ನಾನು ಸೆಡ್ಯೂಸ್ ಮಾಡಲೇಬೇಕು ಅಂತ ಇದ್ದರೆ ನಾನು ಕೂಡ ಒಬ್ಬಳು ಡಾಕ್ಟರ್ ಅನ್ನೋದನ್ನು ನೀವು ಮರ್ತಿರೋ ಹಾಗಿದೆ. ಸೆಡ್ಯೂಸ್ ಮಾಡೋಕೆ ಬೇಕಾದ ಹಲವು ಮಾರ್ಗಗಳು ಕೂಡ ಇದ್ದಾವೆ. ಈ ರೀತಿ ಸೀರೆ ಉಟ್ಕೊಂಡು ಸೆಡ್ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಅತ್ತೆ ಅಂದರೆ ನಿಮ್ಮ ಅಮ್ಮ ಈ ಸೀರೆಯನ್ನು ಉಡಿಸಿ ಹಾಲನ್ನು ಕೊಟ್ಟು ಕಳಿಸಿದ್ರು. ಅವರೆದುರುಗಡೆ ಇಲ್ಲ ಅತ್ತೆ, ನಿಮ್ಮ ಮಗ ಮನೆಯವ್ರಿಗೋಸ್ಕರ ನನ್ನನ್ನು ಮದುವೆ ಆಗಿದ್ದಾರೆ, ಫಸ್ಟ್ ನೈಟೆಲ್ಲ ಮಾಡ್ಕೊಳ್ಳೋದಿಲ್ಲ ನಾವು, ಮದುವೆ ಆಗಿದ್ರು ನಾವಿಬ್ಬರು ಸ್ಟ್ರೇಂಜರ್ಸ್ ಥರ ಇದ್ದೀವಿ ಅಂತ ಹೇಳಬೇಕಿತ್ತ ಶರ್ವಾ ಅವರೇ? ನಾನು ಹಾಲನ್ನು ತಂದಾಗ ನೀವು ಯಾವುದೋ ಡೀಪ್ ಯೋಚನೆಯಲ್ಲಿ ಮುಳುಗಿದ್ರಿ, ಅದಕ್ಕೆ ನಿಮ್ಮನ್ನು ಎಚ್ಚರಿಸಿದ್ದು. ನನಗೆ ಹಾಲನ್ನು ಕುಡಿಯೋ ಅಭ್ಯಾಸ ಇಲ್ಲ, ಇಲ್ಲದೇ ಇದ್ದರೆ ನಾನು ನಿಮಗೆ ಡಿಸ್ಟರ್ಬ್ ಮಾಡದೆ ಪೂರ್ತಿ ಹಾಲನ್ನು ನಾನೇ ಕುಡಿದು ಮುಗಿಸ್ತಾ ಇದ್ದೆ. ಇಲ್ಲಿ ಹಾಲಿಟ್ಟಿದ್ದೀನಿ, ಕುಡಿದು ಮಲಗಿ, ನಾನು ಆ ಸೋಫಾ ಮೇಲೆ ಹೋಗಿ ಮಲಗ್ತೀನಿ ಅಂತ ಹೇಳಿ ಬೆಡ್ ಮೇಲೆ ಇದ್ದ ಒಂದು ದಿಂಬು ಮತ್ತು ರಗ್ಗನ್ನು ತಗೊಂಡು ಅವನ ಅಪ್ಪಣೆಗೂ ಕಾಯದೆ ಅಲ್ಲಿಂದ ಸರಿದು ಹೋದ್ಲು ಶಾರ್ವರಿ.
ಶಾರ್ವರಿ ಇಷ್ಟು ಮಾತಾಡ್ತಾಳೆ ಅಂತ ಶರ್ವನಿಗೆ ಇವತ್ತೇ ತಿಳಿದಿತ್ತು. ಅದು ಅಲ್ಲದೆ ಶಾರ್ವರಿ ಇಷ್ಟೆಲ್ಲ ಮಾತಾಡೋಕೆ ಅವನ ಆರೋಪವೇ ಕಾರಣ ಅನ್ನೋದನ್ನು ಮರ್ತಿದ್ದ ಶರ್ವ. ಹಾಲನ್ನು ನೋಡಿ ಅದನ್ನು ತಗೊಂಡೋನು ಶಾರ್ವರಿ ಹೇಳಿದ ಮಾತುಗಳು ನೆನಪಾದವು. ನಾನು ಸೆಡ್ಯೂಸ್ ಮಾಡಲೇಬೇಕು ಅಂತ ಇದ್ದರೆ ನಾನು ಕೂಡ ಒಬ್ಬಳು ಡಾಕ್ಟರ್ ಅನ್ನೋದನ್ನು ಮರ್ತಿರೋ ಹಾಗಿದೆ. ಸೆಡ್ಯೂಸ್ ಮಾಡೋಕೆ ಬೇಕಾದ ಹಲವು ಮಾರ್ಗಗಳು ಕೂಡ ಇದ್ದಾವೆ. ಈ ರೀತಿ ಸೀರೆ ಉಟ್ಕೊಂಡು ಸೆಡ್ಯೂಸ್ ಮಾಡೋ ಅವಶ್ಯಕತೆ ಇಲ್ಲ ಅಂತ. ಶಾರ್ವರಿ ಹಾಗೆ ಮಾಡೋ ಹುಡುಗಿ ಅಲ್ಲ ಅಂತ ಅಂದ್ಕೊಂಡೋನು ಹಾಲನ್ನು ಕುಡಿದು ಬೆಡ್ ಲೈಟ್ ಆರಿಸಿ ತಾನು ಕೂಡ ಮಂಚದ ಒಂದು ತುದಿಯಲ್ಲಿ ಮಲಗ್ದ. ಪಾಟೀಲ್ ಮನೆಯಲ್ಲಿ ಎಲ್ಲರೂ ಊಟ ಮುಗಿಸಿ ಗಂಡು ಹೆಣ್ಣನ್ನು ರೂಮಿಗೆ ಬಿಟ್ಟು ಬರೋ ಶಾಸ್ತ್ರ ಮಾಡಿದ ನಂತರ ಎಲ್ಲರೂ ಅವರವರ ಮಡದಿಯರ ಕೈಯಿಂದ ಎಲೆ ಅಡಿಕೆ ತಿನ್ನಿಸ್ಕೊಳ್ತಾ ಇದ್ರು. ಹರಟೆ ಹೊಡೆದು ಹನ್ನೊಂದು ಗಂಟೆ ಅಷ್ಟರಲ್ಲಿ ಎಲ್ಲರೂ ಅವರವರ ಮನೆಯನ್ನು ತಲುಪಿದ್ರು. ಸಿರಿ ಮತ್ತು ಸೃಜನ್ ಮನೆಗೆ ಬಂದವರು ಒಂದೇ ಬೆಡ್ನಲ್ಲಿ ಒಬ್ಬರನ್ನೊಬ್ಬರು ತಪ್ಕೊಂಡು ಮಲಗಿದ್ರು. ಮಾರನೇ ದಿನ ಬೆಳಗ್ಗೆ ಶಾರ್ವರಿಗೆ ಬೇಗ ಎಚ್ಚರ ಆಗಿತ್ತು. ಎದ್ದು ಹಾಸಿಗೆ ಕಡೆಗೆ ನೋಡಿದಾಗ ಶರ್ವ ಮುದ್ದಾಗಿ ಮಲಗಿದ್ದ. ಅವನನ್ನೇ ನೋಡ್ತಾ, ನಿಮ್ಮ ಮನಸ್ಸಲ್ಲಿ ಯಾವ ಹುಡುಗಿಯೂ ಇಲ್ಲ ಶರ್ವ ಅವರೇ, ಆದರೆ ನೀವು ಯಾವ ಕಾರಣಕ್ಕೆ ಮದುವೆ ಅಂದರೆ ಬಂಧನ ಅಂತ ಅಂದ್ಕೊಂಡಿದ್ದೀರೋ ಅದನ್ನು ನಾನು ನಿಮ್ಮ ಮನಸ್ಸಿಂದ ತೆಗೆದು ಹಾಕಿ ನಿಮ್ಮ ಜೊತೆಗೆ ಸುಖ ಸಂಸಾರದ ಬದುಕನ್ನು ನಡೆಸ್ತೀನಿ ಅಂತ ಅಂದ್ಕೊಂಡ್ಳು. ಆದರೆ ಅದು ಎಷ್ಟರ ಮಟ್ಟಿಗೆ ಆ ರೀತಿ ಸಾಧಿಸ್ತಾಳೋ ದೇವರಿಗೆ ಗೊತ್ತು. ಎದ್ದೋಳು ರಗ್ಗನ್ನು ಹಾಸಿಗೆ ಮೇಲೆ ಮಡಚಿ ಇಟ್ಟು ದಿಂಬನ್ನು ಅದರ ಸ್ಥಾನಕ್ಕೆ ಸೇರಿಸಿದ್ಲು. ತನ್ನ ಬಟ್ಟೆಯನ್ನು ತಗೊಂಡು ಸ್ನಾನಕ್ಕೆ ಹೋದ್ಲು. ಬೇಗ ಬೇಗ ಸ್ನಾನ ಮುಗಿಸಿ ಮೆದುವಾದ ಸಿಂಪಲ್ ಸೀರೆಯನ್ನು ಉಟ್ಟು ಕೆಳಗಡೆ ಬಂದಾಗ ಚಾರ್ವಿ ಅವರು ಶಾರ್ವರಿಯ ಮುಖವನ್ನು ಕಂಡು ಅವರಿಬ್ಬರ ನಡುವೆ ಇನ್ನೂ ಏನೂ ಆಗಿಲ್ಲ ಅಂತ ತಿಳಿದು ಕೊಂಚ ಬೇಸರ ಆದರು. ಇಬ್ಬರು ಮೊದಲು ಚೆನ್ನಾಗಿ ಒಬ್ಬರನ್ನೊಬ್ಬರು ಅರತ್ಕೊಳ್ಳಿ ಅಂತ ಅಂದ್ಕೊಂಡು ದೇವರ ಪೂಜೆಯನ್ನು ಮಾಡೋಕೆ ಹೇಳಿದ್ರು. ಶಾರ್ವರಿ ಕೂಡ ದೇವರ ಪೂಜೆಯನ್ನು ಮಾಡಿ, ಈ ಮನೆಗೆ ಒಳ್ಳೆ ಸೊಸೆಯಾಗಿ ನನ್ನ ಗಂಡನಿಗೆ ಒಳ್ಳೆ ಹೆಂಡತಿಯಾಗಿ ಬಾಳೋ ಹಾಗೆ ಮಾಡು ಭಗವಂತ ಅಂತ ಬೇಡ್ಕೊಂಡ್ಳು. ಶಾರ್ವರಿ, ತಗೋ, ಇದು ನಿನ್ನ ಗಂಡನ ಕಾಫಿ. ಇನ್ಮುಂದೆ ನೀನೇ ಅವನ ಎಲ್ಲ ಕೆಲಸಗಳನ್ನು ಮತ್ತು ಬೇಕು ಬೇಡಗಳನ್ನು ನೋಡ್ಕೋಬೇಕು ಅಂತ ಹೇಳಿ ಅವಳ ಕೈಗೆ ಕಾಫಿ ಕಪ್ ಕೊಟ್ಟು ಕಳಿಸಿದ್ರು. ಶಾರ್ವರಿಗೆ ಮನಸ್ಸಲ್ಲೇ ಹಿಂಜರಿಕೆ ಆಗಿತ್ತು. ಹಿಂದಿನ ದಿನ ಶಾಸ್ತ್ರ ಅಂತ ಸೀರೆ ಉಟ್ಕೊಂಡು ಹೋಗಿದ್ದಕ್ಕೆ ನನ್ನನ್ನು ಸೆಡ್ಯೂಸ್ ಮಾಡೋಕ್ಕೆ ಇದೆಲ್ಲ ತಯಾರಿನಾ ಅಂತ ಕೇಳಿದವರು ಈಗ ಕಾಫಿ ಕೊಡೋಕೆ ಹೋದರೆ ಮತ್ತೇನಂತಾರೋ ಅಂತ ಅಂದ್ಕೊಂಡು ನಿಧಾನವಾಗಿ ರೂಮಿಗೆ ಬಂದು ನೋಡಿದ್ರೆ ಶರ್ವ ಇನ್ನೂ ಮಲ್ಗೆ ಇದ್ದ. ಕಾಫಿನ ಅಲ್ಲೇ ಟೇಬಲ್ ಮೇಲೆ ಇಟ್ಟೋಳು ಅವನನ್ನು ಎಬ್ಬಿಸುವ ಸಾಹಸ ಮಾಡಲಿಲ್ಲ.
ತಕ್ಷಣ ಏನೋ ಹೊಳೆದು ಅಲ್ಲೇ ಇದ್ದ ಸ್ಟಿಕ್ಕಿ ನೋಟ್ ತಗೊಂಡು ಅದರಲ್ಲಿ ಅದೇನನ್ನೋ ಗೀಚಿ ಅಲಾರಾಮ್ ತಗೊಂಡು ಒಂದು ನಿಮಿಷಕ್ಕೆ ಅಲಾರಾಮ್ ಹೊಡ್ಕೊಳ್ಳುವಂತೆ ಸೆಟ್ ಮಾಡಿ ಅಲ್ಲಿಂದ ಜಾಗ ಖಾಲಿ ಮಾಡಿದ್ಲು ಶಾರ್ವರಿ. ಶಾರ್ವರಿ ಮಾಡಿದ ಪ್ಲಾನ್ ಗ್ರ್ಯಾಂಡ್ ಸಕ್ಸಸ್ ಆಗಿತ್ತು. ಅಲಾರಾಮ್ ಸದ್ದಿಗೆ ಎಚ್ಚರ ಆದ ಶರ್ವ ಅದನ್ನು ಆಫ್ ಮಾಡೋಕೆ ಕೈ ಮುಂದೆ ಮಾಡಿದಾಗ ಅದಕ್ಕೆ ಅಂಟಿರುವ ನೋಟ್ ಕಂಡು ಅದನ್ನು ತಗೊಂಡು ಓದ್ದ. ಗುಡ್ ಮಾರ್ನಿಂಗ್ ಶರ್ವ ಅವರೇ, ಕಾಫಿ ಇದೆ, ಕುಡಿದು ಫ್ರೆಶ್ ಅಪ್ ಆಗಿ ಬನ್ನಿ. ಇನ್ಮುಂದೆ ನಿಮ್ಮ ಕೆಲಸಗಳನ್ನು ಮತ್ತು ಬೇಕು ಬೇಡಗಳನ್ನು ನಾನೇ ನೋಡ್ಕೋಬೇಕು ಅಂತ ನಿಮ್ಮ ಅಮ್ಮ ಆರ್ಡರ್ ಮಾಡಿದ್ದಾರೆ. ಕಾಫಿ ತಂದಿದ್ದಕ್ಕೂ ನೀವು ಏನಾದರೂ ಹೇಳ್ತೀರಾ ಅಂತ ಈ ರೀತಿ ಮಾಡಿದ್ದೀನಿ. ನನ್ನ ಬಗ್ಗೆ ದಯವಿಟ್ಟು ತಪ್ಪು ಅಭಿಪ್ರಾಯಕ್ಕೆ ಬರಬೇಡಿ ಅಂತ ಬರೆದಿದ್ಲು. ಕಾಫಿ ತಗೊಂಡು ಕುಡ್ದೋನು ಮನೆಯವರ ಮುಂದೆ ಸ್ವಲ್ಪ ಹುಷಾರಾಗಿರಬೇಕು ಅಂತ ಅಂದ್ಕೊಂಡೋನು ಮನಸ್ಸಿಲ್ಲದೇ ಇದ್ದರು ಶಾರು ಅಂತ ಜೋರಾಗಿ ಕೂಗ್ದ. ಕೆಳಗಡೆ ಬಂದು ತನ್ನ ಅತ್ತೆ ಜೊತೆಗೆ ಕಾಫಿ ಕುಡಿತಾ ಇದ್ದ ಶಾರ್ವರಿಗೆ ಶರ್ವ ಅವಳನ್ನು ಶಾರು ಅಂತ ಕರೆದಿದ್ದು ಕೇಳಿ ಕಾಫಿ ನೆತ್ತಿಗೆ ಹತ್ತಿತು. ಶಾರು ಹೋಗಮ್ಮ, ನನ್ನ ಮಗ ಕರೀತಾ ಇದ್ದಾನೆ ಅಂತ ಅವಳನ್ನು ಕಳಿಸಿದ್ರು ಚಾರ್ವಿ. ಹಾಂ ಅತ್ತೆ ಹೋಗ್ತೀನಿ ಅಂತ ಕೊಂಚ ಭಯದಲ್ಲೇ ರೂಮಿಗೆ ಬಂದ್ಲು. ರೂಮಿನ ಒಳಗಡೆ ಬಂದು ಶರ್ವ ಅವರೇ ಅಂತ ತೊದಲ್ತಾ ಇದ್ದೋಳನ್ನು ಕಂಡು ಅವಳ ಬಳಿಗೆ ಬಂದೋನು ಅವಳನ್ನು ಹಿಂದಿನಿಂದ ಬಳಸಿ, ಈ ಥರ ಕಾಫಿ ಇಟ್ಟು ಹೋದರೆ ನನಗೆ ಕೊಡಬೇಕಾಗಿರೋ ಗುಡ್ ಮಾರ್ನಿಂಗ್ ಗಿಫ್ಟ್ ಯಾರು ಕೊಡ್ತಾರೆ ಮಿಸ್ಸಸ್ ಶರ್ವಾ ಪಾಟೀಲ್ ಅವರೇ ಅಂತ ಅವಳ ಕೆನ್ನೆಗೆ ಮುತ್ತಿಟ್ಟ. ಈಗ ನನಗೆ ನೀನು ಬೇಗ ಗುಡ್ ಮಾರ್ನಿಂಗ್ ಗಿಫ್ಟ್ ಕೊಡು ಅಂತ ತನ್ನ ಕೆನ್ನೆಯನ್ನು ಮುಂದೆ ಮಾಡ್ದ. ಶರ್ವನ ಈ ರೀತಿಯ ದಿಢೀರ್ ವರ್ತನೆಗೆ ಶಾರ್ವರಿಯ ಹೃದಯ ನಿಂತಹ ಅನುಭವ. ನನ್ನಿಂದ ನಿನಗೆ ಯಾವುದೇ ಸುಖ ಸಿಗೋದಿಲ್ಲ ಅಂತ ಹೇಳ್ದೋರು ಈಗ ಯಾಕೆ ಈ ರೀತಿ ವರ್ತಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡ್ಲು. ಆದರೆ ಅವನ ಹಿಡಿತದಲ್ಲಿ ಅದೇನೋ ಭದ್ರತೆಯನ್ನು ಕಂಡಿದ್ಲು. ಕಣ್ಣು ಮುಚ್ಚಿ ಅವನ ಸ್ಪರ್ಶವನ್ನು ಅನುಭವಿಸ್ತಾ ಇದ್ಲು ಶಾರ್ವರಿ. ಹಾಗಾದರೆ ರಾತ್ರಿ ಕಳೆದು ಬೆಳಗಾಗೋ ಅಷ್ಟರಲ್ಲಿ ಶರ್ವನಿಗೆ ಜ್ಞಾನೋದಯ ಆಯಿತಾ? ಕಥೆ ಮುಂದುವರಿಯುತ್ತೆ. ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.